ಸರ್ ನಮಸ್ತೆ ಸರ್. ಸರ್, ನಮ್ಮಲ್ಲಿ ಒಟ್ಟು 8 ಹಾಸ್ಟೆಲ್ ಇದೆ ಸರ್. ಪೋಸ್ಟ್ ಮೆಟ್ರಿಕ್ 2, ಪ್ರೀ ಮೆಟ್ರಿಕ್ಕು 6 ಇದೆ ಸರ್.
ಯಾವ್ದಾದ್ರು ಸ್ಟ್ರೆಂತ್ ಕಮ್ಮಿ ಇದೆಯಾ ಸರ್?
ಇಲ್ಲ ಸರ್, ಸ್ಟ್ರೆಂತ್ ಆಗಿದೆ ಸರ್. ಈಗ Sanction strength 727 sir.
ಜಾಸ್ತಿ ಆಗಿದೆ. Okay, ನಿಮ್ಮಿಂದ ಈಗ ಹೊಸ ಹಾಸ್ಟೆಲ್ಗೆ ಎಷ್ಟು ಇದೋಗಿದೆ? ಚನ್ವೀರ್ನಹಳ್ಳಿಲಿ ಹೊಸ ಹಾಸ್ಟೆಲ್ ಸ್ಯಾಂಕ್ಷನ್ ಆಗಿತ್ತು ತಾನೆ?
ಸರ್, ಚನ್ವೀರ್ನಹಳ್ಳಿ ಅಲ್ಲ ಸರ್, ಲಿಂಗದಿನಹಳ್ಳಿ ಕ್ರಾಸ್ ಹತ್ರ ಒಂದು ವಸತಿ ಶಾಲೆಗೆ ಒಂದು ಅನುಮೋದನೆ ಕೇಳಿದ್ವಿ ಸರ್.
ಆಗಿದೆ ಮೇಡಮ್ ಪಾಣಿ?
ಅಲ್ಲಿ ಪಾಣಿ ಮೊದಲೇ ಇದೆ ಸರ್.
ಚನ್ವೀರ್ನಹಳ್ಳಿ ಏನಾಗಿದೆ? ಗೌರ್ಮೆಂಟ್ ಆರ್ಡರ್ ಇತ್ತಲ್ಲೇನ್ರಿ ಸ್ಯಾಂಕ್ಷನ್ ಆಗಿದೆ ಅಂತ? ದೇವರಾಜ ರಸ್ತೆ ಯಾವ್ದದು?
ಸರ್,
ಯಾವ ನಿಗಮದಲ್ಲಿ?
ವಸತಿ ಶಿಕ್ಷಣಗಳ ಸಮುಚ್ಚಯದಲ್ಲಿ ಯಾವ ಸರ್?
ಪ್ರೈಸಿಂದ ಯಾವ್ದಾಗಿರೋದು? ಬ್ಯಾಕ್ವರ್ಡಾ?
ಬ್ಯಾಕ್ವರ್ಡಾ, ಸೋಷಿಯಲ್ ವೆಲ್ಫೇರಾ?
ಸಿನಾ?
ನಿಮಿಷ ಸರ್.
ನಿಮ್ದಲ್ವೇನಪ್ಪ ಅದು?
ನಮ್ದಲ್ಲ ಸರ್, ಚನ್ನವೀರಹಳ್ಳಿ ನಮ್ದಲ್ಲ ಸರ್.
ಚನ್ವೀರ್ನಹಳ್ಳಿ ನಿಮ್ಗಾಗಿಲ್ಲ. ಬ್ಯಾಕ್ವರ್ಡು ಪ್ರೈಸ್ ಯಾರು ಅಧಿಕಾರಿ?
ಬ್ಯಾಕ್ವರ್ಡ್ ಯಾರಿದ್ದೀರಾ ಸರ್? ಇವರು DD ಮೇಲೆ ಇರ್ತಾರೆ ಸರ್. ಅವರು ಡಿಸ್ಟಿಕ್ಕಲ್ಲಿ ಯಾರು DD ಇರ್ತಾರೆ ಅವ್ರ ಮಿನಿಸ್ಟರ್ ಮೇಲೆ.
ಅವ್ರ ಮೇಲೆ ಇರ್ತಾರೆ ಸರ್.
ಸಿಂಗಲ್ ಅಧಿಕಾರಿನ ಜಿಲ್ಲೆಗೆ?
ಹೌದು ಸರ್, ಹೌದು ಸರ್.
ಇವರು ಸ್ವಲ್ಪ ನೋಡಲ್ ಇರ್ತಾರೆ, ಸ್ಟೇಟ್
ಅಲ್ಲ, ಕನಕನಹಳ್ಳಿ ಹತ್ರ ಆಗಿರೋದು ಒಂದು ನಿಮಿಷ ಹುಡುಕ್ತೀನಿ sir, ಹುಡುಕ್ತೀನಿ.
BCM ಯಾರಿದ್ದೀರಾ?
BCM
ಹ್ಞೂನ್ರಿ, ಕನಕನಹಳ್ಳಿ ಮೊರಾರ್ಜಿ ದೇಸಾಯ ಕನಕನಹಳ್ಳಿ ಸ್ಯಾಂಕ್ಷನ್ ಆಗಿರೋದು. ಅದಕ್ಕೆ ಯಾರು ರೀ?
ಜಾಗ ಇದೆ ಸರ್.
ಗೌರ್ಮೆಂಟ್ ಅಲ್ಲಿ ಸ್ಯಾಂಕ್ಷನ್ ಆಗಿದೆ.
ಹೌದು ಸರ್, ಜಾಗನೂ ಇದೆ ಸರ್.
ಜಾಗ ಕೊಟ್ಟಿದ್ದಾರೆ, ಸ್ಟಾರ್ಟ್ ಯಾಕೆ ಅಂತ.
ಹೋದ ವರ್ಷ ಸ್ಯಾಂಕ್ಷನ್ ಆದ್ಮೇಲೆ ಯಾಕೆ ಕೆಲಸ ಸ್ಟಾರ್ಟ್ ಆಗಿಲ್ಲ? ಅದನ್ನ ಯಾರು ನೋಡೋರು? ಯಾವ ಇಲಾಖೆಯಿಂದ? ಸೋಷಿಯಲ್ ವೆಲ್ಫೇರ್ ಆಫೀಸರ್ ನೋಡ್ಬೇಕು ತಾನೆ?
ಹೌದು ಸರ್, ನಮಗೆ ಬರುತ್ತೆ ಸರ್.
ಮೊರಾರ್ಜಿ ಯಾರಿಗೆ ಬರುತ್ತೆ? ಮೊರಾರ್ಜಿ ಸ್ಯಾಂಕ್ಷನ್ ಆಗಿದೆ ಚನ್ವೀರ್ನಹಳ್ಳಿಲಿ.
ಸರಿ ಸರ್,
ನಾನು ಬಂದ್ಮೇಲೆ ಆಗಿರುವಂತ ಮೊದಲನೇ ವಸತಿ ಶಾಲೆ.
ಸರಿ ಸರ್,
ಶುರು ಯಾಕಾಗಿಲ್ಲ?
ಸರಿ ಸರ್. ನಾನು ಮೇಡಮ್ ಅವ್ರ ಹತ್ರ ಮಾತಾಡ್ತೀನಿ ಸರ್, DD madam ಅವ್ರ.
ಕಾಮಗಾರಿ ಪ್ರಾರಂಭಿಸ್ಬೇಕು,
ಸರ್
ಕಾಮಗಾರಿ ಪ್ರಾರಂಭಿಸ್ಬೇಕು ಅಂತ.
ಪ್ರೈಸ್ ಅಲ್ಲಿ ಬೇಕಾದಷ್ಟು ದುಡ್ಡಿದೆ.
ಸರಿ ಸರ್, ಆಯಿತು, ಮಾತಾಡ್ತೀವಿ. ಹೌದು ಸರ್, ಹೇಳ್ತೀವಿ ಸರ್, ಮಾತಾಡ್ತೀವಿ ಸರ್ ಇವತ್ತು. ಆಮೇಲೆ ನಮ್ಮಲ್ಲಿ ಸರ್ SSLCಲಿ ಒಟ್ಟು PUCಯಲ್ಲಿ 100% ಬಂದಿದೆ ಸರ್.
PUC 100% all hostels.
Yes sir, ಎರಡೇ ಹಾಸ್ಟೆಲ್ ಸರ್ ಬರೋದು ನಮಗೆ. ಪೋಸ್ಟ್ ಮೆಟ್ರಿಕ್ ಎರಡು ಹಾಸ್ಟೆಲ್ 100% ಸರ್. ಇನ್ನು ಪ್ರೀ ಮೆಟ್ರಿಕಲ್ಲಿ 76% ಬಂದಿದೆ ಸರ್. ಅದರಲ್ಲೂ ನಮ್ಮ ಬಾಯ್ಸ್ ಹಾಸ್ಟೆಲಲ್ಲಿ ಇಡೀ ಸ್ಟೇಟ್ಗೆ ಎರಡನೇ ರ್ಯಾಂಕ್ ಬಂದಿದೆ ಸರ್ SSLC.
ಆ ಹುಡುಗ ಉದ್ದಕ್ಕಿದ್ನಲ್ಲ ಅವನು
Mithun Yadav sir, Mithun Yadav ಅಂತ ಹೇಳ್ಬಿಟ್ಟು ಸ್ಟೇಟ್ಗೆ ಎರಡನೇ ರ್ಯಾಂಕ್ ಬಂದಿದ್ದಾರೆ ಸರ್. ಒಳ್ಳೆ ಮಾರ್ಕ್ಸ್ ತೊಗೊಂಡಿದ್ದಾರೆ ಸರ್. ಇನ್ನು ಒಟ್ಟು 4 ಡಿಸ್ಟಿಂಕ್ಷನ್ ಬಂದಿದೆ ಸರ್ ನಮ್ಮ ತಾಲೂಕಲ್ಲಿ. ನಮ್ಮ ಹಾಸ್ಟೆಲ್ ಮಕ್ಕಳು ಆವರೇಜು ಟೋಟಲ್ 77% ಬಂದಿದೆ sir. First class 31, second class 23 ಬಂದಿದೆ ಸರ್. ಆಮೇಲೆ ICM ಅಲ್ಲಿ ಈ ವರ್ಷಕ್ಕೆ 47 ಅಪ್ಲಿಕೇಶನ್ ಬಂದಿದೆ ಸರ್. ಹೋದ ವರ್ಷ ಇದೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ ಸರ್. ST ಅಲ್ಲಿ 6 ಅಪ್ಲಿಕೇಶನ್ ಬಂದಿದೆ.
ಕೇಳಿ, ನಾರ್ಮಲ್ ರಿವ್ಯೂ ಕೊಡೋದು ಬಿಟ್ಬಿಡಿ.
Yes sir,
ನಾನು ಈಗ ಹಾಸ್ಟೆಲ್ ಮೇಂಟೆನೆನ್ಸ್ ಏನಾದರೂ ಪ್ರಪೋಸಲ್ಸ್ ಕಳ್ಸಿದೀರಾ?
ಕಳಿಸಿದ್ದೀವಿ ಸರ್.
ಆ ಪ್ರಪೋಸಲ್ಸ್ ಕಾಪಿ ನನ್ಗೊಂದು ಕಾಪಿ ಬೇಕು.
ಸರಿ ಸರ್.
ಹೊಸ ಹಾಸ್ಟೆಲ್ಸ್ ಯಾವ್ದಾದ್ರು ಪ್ರಪೋಸಲ್ ಕಳ್ಸಿದೀರಾ?
ಇಲ್ಲ ಸರ್, ಇಲ್ಲಿ ಬೇಕು ಸರ್.
ಬೇಕು ತಾನೆ?
ಒಂದು ST hostel ಬೇಕಾಗಿ ಸರ್.
ಇಲ್ಲಿ ಜಾಗನೂ ಇದೆ ಸರ್.
ಅದೇ ಸ್ಯಾಂಕ್ಷನ್ ಆಗಿ ದೇವನಹಳ್ಳಿಗೆ ಎತ್ಕೊಂಡು ಹೋದ್ರು.
ದೇವನಹಳ್ಳಿಗೆ ಎತ್ಕೊಂಡು ಹೋಗಿದೆ ಸರ್.
ಅದು ಬಿಟ್ಟು ಇವಾಗ ಪ್ರಪೋಸಲ್ ಎಲ್ಲಾದ್ರೂ ಕೊಟ್ಟಿದ್ದೀರಾ?
ಇಲ್ಲ ಸರ್.
ಈಗ ಆಗಿದ್ ಎತ್ಕೊಂಡು ಹೋದ್ರು ತಾನೆ? ಎತ್ಕೊಂಡು ಹೋದ್ಮೇಲೆ ಮತ್ತೆ ಮತ್ತೊಂದು ಪ್ರಪೋಸಲ್ ನಿಮ್ ಇಲಾಖೆಯಿಂದ ನಿಮ್ಗೆ TSW DSW ಇಂದ ಹೋಗಿದೆ ಸರ್ಕಾರಕ್ಕೆ.
ಸರ್, ಹೋಗಿದ್ದು ಆಗಿತ್ತು, ಸ್ಯಾಂಕ್ಷನ್ ಆಗಿತ್ತು ಸರ್. ಮತ್ತೆ ದೇವನಹಳ್ಳಿಗೆ ಹೋಗಿದೆ.
ದೇವನಹಳ್ಳಿಗೆ ಹೋದ್ಮೇಲೆ ಮತ್ತೆ ಕೇಳ್ಬೇಕಲ್ಲೇನ್ರಿ? ಹೊಟ್ಟೋಯ್ತು ಅಂತ ಬಿಟ್ಬಿಡ್ತೀರಾ?
ಈಗ ಕೇಳ್ತೀವಿ ಸರ್, ಮತ್ತೆ ಇವಾಗ ಕೇಳ್ತೀವಿ ಸರ್.
ನನಗೆ ರಿವ್ಯೂ ಮಾಡಿಕೊಂಡು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಹೊಸ ಹಾಸ್ಟೆಲ್ಸ್ ಎಲ್ಲಿ ಬೇಕು, ಎಲ್ಲಿ ನಿಮಗೆ ಲ್ಯಾಂಡ್ ರಿಸರ್ವ್ ಆಗ್ಬೇಕು, ಎಲ್ಲಿ ಅಡಿಷನಲ್ ಹಾಸ್ಟೆಲ್ಸ್ ಬೇಕು, ಇಷ್ಟು ಒಂದು ರಿಪೋರ್ಟ್ ಬೇಕು ನಿಮ್ ಡಿಪಾರ್ಟ್ಮೆಂಟ್ ಇಂದ.
ಸರಿ ಸರ್. ಹೌದು ಸರ್. ಓಕೆ ಸರ್. ಎಸ್, ಸರಿ ಸರ್. ಸರಿ ಸರ್, ಕೊಡ್ತೀವಿ ಸರ್.
ಗೊತ್ತಾಯ್ತೇನಪ್ಪ? ಅಲ್ಲಿಂದ ಡಿಪಾರ್ಟ್ಮೆಂಟ್ಗೆ ಲೆಟರ್ ಕಳಿಸ್ಬಿಡು, ನೆಕ್ಸ್ಟ್ ಬಜೆಟ್ ಅಲ್ಲಿ ಸೇರ್ಸ್ಕೊಳಕ್ಕಾಗುತ್ತೆ.
ಆಮೇಲೆ ಸಣ್ಣ ಪುಟ್ಟ ಕಾಮಗಾರಿ ಕೆಲಸ ಇದೆ ಸರ್, ಅದನ್ನ ಪಟ್ಟಿ ಮಾಡಿ ಹೇಳಿದ್ವಿ ಸರ್ ಈಗಾಗಲೇ.
ಅದನ್ನು ಏನು ಅಂತ ಕೊಡಿ.
ಸರಿ ಸರ್.
ಸಣ್ಣ ಪುಟ್ಟ ಇವಾಗ ಉದಾಹರಣೆಗೆ ಎಲ್ಲೆಲ್ಲಿ ಏನೇನ್ ಬೇಕಾಗುತ್ತೆ ಅಡಿಷನಲಿ ಅಂತ, ನಿಮ್ಮ ಹಾಸ್ಟೆಲ್ ಏನ್ ಬೇಕು ಅಂತ, ಇಲ್ಲೇ ಇರೋ ಹಾಸ್ಟೆಲ್ ಉದಾಹರಣೆಗೆ ಏನೇನಿದೆ ಎಲ್ಲ ಪಟ್ಟಿ ಕೊಡಿ.
Yes sir. Yes sir, ಕೊಡ್ತೀವಿ ಸರ್.
ಮೇನ್ ಯಾವುದೇ ಬಿಲ್ಡಿಂಗ್ ಸೋರ್ಬಾರ್ದು,
ಇಲ್ಲ ಸರ್, ಅದು ಇದು 1961ರಲ್ಲಿ ಆಗಿರೋ ಸರ್, ಇದು ಹಳೆ ಬಿಲ್ಡಿಂಗ್ ಸರ್. ಮೇಲೆ ಕೊಡೋದು ಪೂರ್ತಿ ಲೀಕೇಜ್ ಆಗುತ್ತೆ ಸರ್.
ಹಂಗಾಗ್ಬಾರ್ದು. ಅದಕ್ಕೆ ಪ್ರಪೋಸಲ್ ಕೊಡಿ.
ಅದನ್ನು ಮತ್ತೆ ರಿವ್ಯಾಲ್ಯೂಷನ್ ರೆಡಿ ಮಾಡ್ಸೋದಕ್ಕೆ ಹೇಳಿದ್ವಿ ಸರ್. ML ಸಾಹೇಬ್ರೆ ಒಬ್ರು ಕಳಿಸಿದ್ರು ಸರ್, ರೆಡಿ ಮಾಡ್ಸೋದಕ್ಕೆ ಹೇಳಿದ್ವಿ ಸರ್.
ಎಸ್ಟಿಮೇಟ್ ಸಮೇತ ಕೊಡಿ, ಸಾಹೇಬ್ರ ಲೆಟರ್ ಕಳ್ಸೋದು.
ಕೊಡ್ತೀವಿ ಸರ್. ಮಾಡ್ಕೊಂಡು ಹೋಗಿದ್ದೆ sir estimate already.
ಸರ್ಕಾರ ಬರ್ತಾರೆ. ಅಲ್ಲ ಸರ್, ಸೋಷಿಯಲ್ ವೆಲ್ಫೇರ್ ಬರ್ತಾರೆ. ಬಟ್ ಕೊಡಿ, ಯಾವುದೇ ಕಾರಣಕ್ಕೂ ಹಾಸ್ಟೆಲ್ ಸೋರ್ಬಾರ್ದು.
Okay sir.
ಅದ್ರ ಬಗ್ಗೆ ಸ್ವಲ್ಪ ಇನ್ನು ಊಟದ್ದೆಲ್ಲ ಏನು ತೊಂದರೆ ಇಲ್ಲ ಅಲ್ವಾ?
ಏನಿಲ್ಲ ಸರ್, ನೀವೇ ಗ್ರೂಪಲ್ಲಿ ಅಡ್ಮಿನ್ ಆಗಿದ್ದೀರಿ ಸರ್. ಪ್ರತಿದಿನನೂ ಮೆನು ಈಗ ಟ್ವಿಟರ್ ಖಾತೆ ಇದೆ ಸರ್ ನಮ್ಮಲ್ಲಿ. ಟ್ವಿಟರ್ ಖಾತೆ ಹಳ್ಳಿಯಿಂದ ಡೆಲ್ಲಿವರೆಗೂ ಯಾರು ಬೇಕಾದ್ರೂ ಓಪನ್ ಮಾಡಿ ಯಾವ ಹಾಸ್ಟೆಲ್ ಬೇಕಾದ್ರೂ ನೋಡ್ಬೋದು ಸರ್.
ತುಂಬಾ ಚೆನ್ನಾಗಿ ಮಾಡ್ಕೊಂಡು.
ಇದು ಪ್ರತಿ ದಿವಸ ಶಾಲೆಗಳಿಂದ ಆನ್ಲೈನ್ ಅಲ್ಲಿ ಮಾಹಿತಿ ಕೇಳ್ತಾ ಇದ್ದಾರೆ ಸರ್, ಅಟೆಂಡೆನ್ಸ್ ಹಾಕ್ಬೇಕು. ಕೆಲವು ಕಡೆ ಸರ್ವರ್ ಪ್ರಾಬ್ಲಮ್ ಇದೆ, ಕೆಲವೊಂದು ಶಾಲೆಗಳಿಂದ ಆನ್ಲೈನ್ ನಲ್ಲಿ ಅಟೆಂಡೆನ್ಸ್ ಹಾಕೋದಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಆಹಾರ ಪದಾರ್ಥಗಳೆಲ್ಲ ಶಾಲೆಗೆ ಸರಬರಾಜಾಗಿದೆ ಸರ್. ಅಂತ ಸಿವಿಯರ್ ಪ್ರಾಬ್ಲಮ್ ಆಗಿದೆ ಸರ್.
ಕ್ವಾಲಿಟಿ ಸೇಫ್ಟಿ
ಅದೇ ಮೊಟ್ಟೆ ಹಣ ಸ್ವಲ್ಪ ದುಬಾರಿ ಆಗ್ತಾ ಇದೆ ಸರ್ ಮಾರ್ಕೆಟ್.
ಇರ್ಲಿ, ಮೊಟ್ಟೆ ಬೇಕಾದ್ರೆ ಕೊಡ್ತೀವಿ, ತೊಂದರೆ ಇಲ್ಲ.
ಸರ್
ಕೊಡೋ ಫುಡ್ಡು ಕ್ವಾಲಿಟಿ ಇರಲಿ. ಆಮೇಲೆ ಅಲ್ಲಿ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಿ.
ತಗೊಂಡಿದ್ದಾರೆ ಸರ್. ನಾನು ಭೇಟಿ ಮಾಡಿ ಪರಿಶೀಲನೆ ಮಾಡಿ ಗೈಡ್ ಮಾಡ್ಬೋದು.